ನಮಸ್ಕಾರ, ನಾನು ಯಾರಿಗೂ ಟಾಂಟ್ ಕೊಡಲ್ಲ, ನೇರವಾಗಿ ಹೇಳ್ತೀನಿ. ಕಿಚ್ಚ ಸುದೀಪ್ ಸ್ಪಷ್ಟನೆ ಕೊಟ್ಟಿದ್ದು ಯಾರಿಗೆ? ನೋಡುವವರಿಗಾಗಿ ನೀವು ಸಿನಿಮಾ ಮಾಡಿ, ನೋಡದೇ ಇದ್ದವರು ನೋಡೋದೇ ಬೇಡ ಅಂತ ಕಿಚ್ಚ ಸುದೀಪ್ ಅವರು ಮಾತನಾಡಿದರು. ಹಾಗಿದ್ರೆ ಈ ಮಾತು ಯಾಕೆ ಇಷ್ಟು ವೈರಲ್ ಆಯಿತು, ಸಾಕಷ್ಟು ಒಂದು ಒಂದು ಒಂದಷ್ಟು ಚರ್ಚೆಗೆ ಗ್ರಾಸವಾಗಿದ್ದು ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸುದೀಪ್ ಹೀಗೆ ಹೇಳಿದ್ದು ದರ್ಶನ್ ಅವರ ಅಭಿಮಾನಿಗಳಿಗೆ ಅಂದುಕೊಳ್ಳಲಾಗಿತ್ತು. ಹೀಗಾಗಿ ಅದು ಇಲ್ಲ ಸಲ್ಲದ ಸುದ್ದಿಯಾಗಿತ್ತು. ಈ ಕುರಿತಂತೆ ಸುದ್ದಿ ಸುದೀಪ್ ಅವರು ಸ್ಪಷ್ಟನೆ ಕೊಟ್ಟಿದ್ರು. ಈ ಮಾತನ್ನ ನಾನು ಯಾರನ್ನು ಗುರಿಯಾಗಿಸಿಕೊಂಡು ಹೇಳಿದ್ದಲ್ಲ, ಏನಾದರೂ ಹೇಳುವುದಿದ್ದರೆ ನೇರವಾಗಿ ಹೇಳ್ತೀನಿ ಎಂದಿದ್ರು. ಅಷ್ಟಕ್ಕೂ ಏನಿದು ವಿವಾದ ಅಂತ ನೋಡ್ತಾ ಹೋಗಿದ್ರೆ, ನಟ ಕಿಚ್ಚ ಸುದೀಪ್ ಅವರು ಇತ್ತೀಚೆಗಷ್ಟೇ ನೀಡಿದ್ದ ಹೇಳಿಕೆ ಸಾಕಷ್ಟು ಸುದ್ದಿಯಾಗಿತ್ತು. ಆ ಬಗ್ಗೆ ಹೇಳುವುದಾದರೆ, ದರ್ಶನ್ ಹೊರಗೆ ಬರುವ ತನಕ ನಾವು ಕನ್ನಡ ಸಿನಿಮಾವನ್ನು ನೋಡುವುದಿಲ್ಲ ಅಂತ ದರ್ಶನ್ ಅಭಿಮಾನಿಗಳು ಹೇಳಿಕೆ ನೀಡಿದರು. ಈ ಹೇಳಿಕೆ ಬಳಿಕ ಕನ್ನಡ ಸಿನಿಮಾ ರಂಗದಲ್ಲಿ ಒಂದಷ್ಟು ಸಿನಿಮಾಗಳು ಸೋಲ್ ಕಾಣ್ತಾ ಹೋಗ್ತು. ಹೀಗಾಗಿ ಸಿನಿಮಾದ ಹಲವು ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಬೇಡಿಕೊಳ್ಳುವ ಸ್ಥಿತಿಯಲ್ಲಿ ಬಂತು. ಸುದೀಪ್ ಅವರು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ನೋಡದೇ ಇದ್ದವರ ಬಿಡಿ, ನೋಡುವವರಿಗಾಗಿ ಸಿನಿಮಾ ಮಾಡ್ರಿ ಅಂತ ಒಂದು ಮಾತನ್ನ ಹೇಳ್ತಾರೆ. ಆದರೆ ಸುದೀಪ್ ಅವರ ಈ ಮಾತು ವೈರಲ್ ಆಗಿದ್ದು ಅದು ದರ್ಶನ್ ಅವರ ಅಭಿಮಾನಿಗಳಿಗೆ ಹೇಳಿದ್ದು ಅಂತ ಸುದ್ದಿ ಆಯಿತು. ಈ ಬಗ್ಗೆ ಕಿಚ್ಚ ಸುದೀಪ್ ಅವರು ಶನಿವಾರ ಅಂದರೆ ಇವತ್ತು ಕರೆದಂತಹ ಸುದ್ದಿಗೋಷ್ಠಿಯಲ್ಲಿ ಬಹಳ ಸ್ಪಷ್ಟನೆಯಾಗಿ ಮಾತನಾಡಿದರು. ಹೌದು, ನಾನು ಆ ಕಲಾವಿದರ ಫ್ಯಾನ್ಸ್ಗೆ ಹೇಳಿದ್ದೇನೆ ಅಂತ ಅಂದುಕೊಳ್ಳುವುದು ಬೇಡ. ಕನ್ನಡ ಚಿತ್ರರಂಗದವರಾಗಿ ಕನ್ನಡಕ್ಕೆ ಕನ್ನಡ ಸಿನಿಮಾ ನೋಡಿ ಎಂದು ಭಿಕ್ಷೆ ಬಿಡುವುದು ತಪ್ಪು. ಇದರಿಂದ ನಾವು ಬೇರೆಯವರಿಗೆ ಹೇಗೆ ಕಾಣ್ತೇವೆ ಯೋಚಿಸಿ. ಕರ್ನಾಟಕದಲ್ಲಿ ಸುಮಾರು ಮೂವತ್ತು ಲಕ್ಷ ಜನರು ಸಿನಿಮಾ ನೋಡ್ತಿದ್ದಾರೆ. ಅಂದೊಂದು ರೀತಿ ದೊಡ್ಡ ಲೆಕ್ಕವಲ್ಲವೇ? ಹಾಗಾಗಿ ನಾವು ಆ ಗತ್ತು ಕೊಟ್ ಬಿಟ್ಟುಕೊಡಬಾರದು ಅಂತ ಕಿಚ್ಚ ಸುದೀಪ್ ಅವರು ಮಾತನಾಡಿದರು. ಇನ್ನೊಂದು ಮಾತಿನಲ್ಲಿ ಸ್ಪಷ್ಟಪಡಿಸ್ತೀನಿ, ನಾನು ಯಾರಿಗೂ ಟಾಂಟ್ ಕೊಡುವನಲ್ಲ, ಹೇಳಿದರೆ ನೇರವಾಗಿ ಹೇಳ್ತೀನಿ. ಎಲ್ಲ ಫ್ಯಾನ್ಸ್ಗೂ ನೋವಿರುತ್ತೆ, ಹಾಗಾಗಿ ಅದೇ ನೋವಿನಲ್ಲಿರುವ ಅವರು ಒಂದಷ್ಟು ಮಾತನಾಡ್ತಾರೆ. ಕ್ಷಮಿಸ್ಬಿಡಿ, ನಮ್ಮ ಅಭಿಮಾನಿಗಳು ಏನಾದರೂ ತಪ್ಪು ಮಾಡಿದರೆ ಕರೆದು ಬುದ್ಧಿ ಹೇಳಬಹುದು. ಬೇರೆಯವರ ಬಗ್ಗೆ ಗೊತ್ತಿಲ್ಲ, ಆ ಅಧಿಕಾರವೂ ನಮಗೆ ಬೇಡ. ನಾನು ಕರೆಕ್ಷನ್ ಮಾಡೋಕೆ ಹುಟ್ಟಿಲ್ಲ, ಸರಿ ಹೋಗಲು ಟೈಮ್ ಕೊಡಿ. ಏನಾದರೂ ಇದ್ದರೆ ನೇರವಾಗಿ ಹೇಳ್ತೀನಿ, ಎಲ್ಲವನ್ನ ವಿನಾಕಾರಣ ಲಿಂಕ್ ಮಾಡಿಬಿಡಿ ಅಂತ ಖಡಕ್ಕಾಗಿ ಸ್ಮೂತಾಗಿ ಒಂದಷ್ಟು ವರ್ಗದ ಫ್ಯಾನ್ಸ್ಗೆ ಕಿಚ್ಚ ಸುದೀಪ್ ಅವರು ಹೇಳಿದರು. ಸದ್ಯ ಇದಾಗಿತ್ತು ಸ್ನೇಹಿತರೆ, ಕಿಚ್ಚ ಸುದೀಪ್ ಅವರ ವಿವಾದಾತ್ಮಕ ಒಂದು ವರ್ಡ್ಸ್ ಅಂದರೆ ಮಾತು ಅಂತ ಹೇಳಬಹುದು.